ಸಾಧ್ಯ ಇಲ್ಲ. ಪ್ರತಿಯೊಂದಕ್ಕೂ ನಾವು ಹೋರಾಟ ಮಾಡಲೇಬೇಕು. ಅದು ಪ್ರಕೃತಿಯ ನಿಯಮವೂ ಕೂಡ. ಹಾಗೆ ನೀವು ಹೋರಾಟದಲ್ಲಿ ಯಶಸ್ಸು ಗಳಿಸಬೇಕಾದ್ರೆ ನಿಮ್ಮ ಒಂದು ಪ್ರಯತ್ನ ಅಷ್ಟೇ ಅಲ್ಲ, ಅಲ್ಲಿ ಸ್ನೇಹಿತರು ಕೂಡ ಅತಿ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತಾರೆ ವಿದ್ಯಾರ್ಥಿಗಳು. ಅದಕ್ಕೆ ತಂದೆ ತಾಯಿಗಳು ಒಂದು ಏನು ನೋಡಿರುತ್ತೆ ಅಂತ ಹೇಳಿದ್ರೆ, ನಾವೇನು ನಮ್ಮ ತಂದೆ ಮಕ್ಕಳನ್ನ ಒಳ್ಳೆ ಶಾಲೆಗೆ ಹಚ್ಚಿದೀವಿ, ಒಳ್ಳೆ ರೀತಿಯಲ್ಲಿ ಬೆಳೆಸ್ತಾ ಇದೀವಿ, ಆದ್ರೆ ಅವ್ರು ಬೆಳೆದು ಬರ್ತಕ್ಕಂಥ ಅವರ ಒಂದು ಸ್ನೇಹಿತರ ಪರಿಸರ, ಅವರ ಸಹವಾಸ ಹೇಗಿರುತ್ತೋ ಅಂತೇಳಿ ಚಿಂತೆ ಮಾಡ್ತಾ ಇರ್ತಾರೆ. ಅದಕ್ಕೆ ಒಂದು ಸೊಗಸಾಗಿರ್ತಕ್ಕಂಥ ಒಂದು ಕಥೆಯನ್ನ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ.
ಅಚೀವ್ಮೆಂಟ್ ಅಂತ ತಿಳ್ಕೊಂಡಿದ್ದಾರೆ. ಸೊ ಒಂದೇ ಮಾತು, ಎಲ್ಲರೂ ಫಿಲ್ಮ್ಸ್ ನೋಡ್ತಿರಲ್ಲ? ನೋಡ್ತೀರಾ? ಫಿಲ್ಮ್ಸ್ ಎಲ್ಲ ನೋಡ್ತಿರಲ್ಲ? ಬಾಹುಬಲಿ ನೋಡಿರ? ಕ್ಲೈಮ್ಯಾಕ್ಸ್ ಏನಂತ ಗೊತ್ತಾ? ಬಾಹುಬಲಿ ಎಷ್ಟಿದೆ? 1, 2, 3 ಇದೆ. ಬಾಹುಬಲಿ 2. ಓಕೆ. ಬಂದ್ ಫಿಲ್ಮ್ ಅದು ಆಲ್ಮೋಸ್ಟ್ 10 ವರ್ಷ, 8 ವರ್ಷ ಆದ್ರೂ ಆಗಕ್ ಬಂತು. ಅದನ್ನೆಲ್ಲ ನೆನ್ಪಿಟ್ಟಿದ್ದಾರೆ, ಏನೇನು ಕ್ಲೈಮ್ಯಾಕ್ಸ್ ಆಗುತ್ತೆ ಅಂತೇಳಿ. ಒಂದ್ 2 ತಿಂಗಳ ಹಿಂದೆ ಪಾಠ ಏನ್ ಮಾಡ್ರೆ ಅದನ್ನ ನೆನ್ಪಿಟ್ಟಿರಲ್ಲ ನೀವು. ಸೊ ನಮ್ದು ಇಷ್ಟೇ ಅಪ್ಪಿ, ಆಸಕ್ತಿಯಿಂದ ನೋಡಿದ್ದು ಯಾವತ್ತೂ ಉಳಿತೈತೆ. ಸೊ ಒಬ್ಬೊಬ್ಬರು ಅಂತಾರೆ, ಬೆಳಿಗ್ಗೆ ಎದ್ದು ಓದ್ಬೇಕು ನೀನು, ಬ್ರಾಹ್ಮಿ ಮುಹೂರ್ತದಲ್ಲಿ ಓದ್ಬೇಕು ಅಂತೇಳಿ. ಸೊ ನನ್ನ ಪ್ರಕಾರ ಮನಸ್ಸಿಟ್ಟು ಯಾವ ಟೈಮಲ್ಲಿ ಓದೋದು ಕೂಡ ನೆನಪಿರುತ್ತೆ. ಫಾರ್ ಎಕ್ಸಾಂಪಲ್, ಸಿಳ್ಳೆ ಹೊಡ್ಕಂತ, ಸೀಟೆ ಹೊಡ್ಕಂತ ಸಿನಿಮಾದಲ್ಲಿ ಮಾಡ್ತಾ ಇರ್ತಾರೆ. ಸಿನಿಮಾ ನೋಡ್ತಿರ್ತಾರೆ, ಅಷ್ಟು ಗದ್ದಲದಲ್ಲಿ ಎಲ್ಲಾನು ನೆನ್ಪಿಟ್ಟಿರ್ತಾರೆ, ಕರೆಕ್ಟ್? ಮತ್ತೆ ಅಲ್ಲಿ ಗದ್ದಲ ಇತ್ತಿಲ್ಲ, ಮತ್ತೆ ಅದೆಲ್ಲ ನೆನ್ಪಿಟ್ರೆ ಮತ್ತೆ ಇಲ್ಲೇ ಯಾಕೆ ಅದನ್ನ ಅಪ್ಲೈ ಮಾಡ್ತಾ ಇಲ್ಲ ಅಂತ. ಸೊ ಮಕ್ಕಳೇ, ಇಷ್ಟೇ, ಇಂಟ್ರೆಸ್ಟ್ ಕೊಟ್ರೆ ಏನ್ ಬೇಕಾದ್ರೂ ಸಾಧ್ಯ. ಅದೊಂದು ನಿಮ್ಮ ಹತ್ರ ಇರ್ಬೇಕು. ಸೊ ಒಂದ್ ಮಾತು ಹೇಳ್ತಾರೆ, ಬಿಲ್ ಗೇಟ್ಸ್ ಒಂದ್ ಮಾತು ಹೇಳ್ತಾರೆ, ಅವರು ಅಷ್ಟು ಶ್ರೀಮಂತ ಆಗೋದಕ್ಕೆ ಒಂದೇ ಕಾರಣ ಅಂತೆ, ಅವರು ಆಲ್ಮೋಸ್ಟ್ ಅವ್ರ ಕಂಪ್ನಿಯಲ್ಲಿ ಇರೋದೆಲ್ಲರೂ full lazy persons. Lazy persons ಅಂದ್ರೆ, ಲೇ ಅಪ್ಪಿ ನೀರ್ ತಗೊಂಬ ಅಂತಂದ್ರೆ ಅವ್ನು ಇನ್ನೊಬ್ಬನಿಗೆ ಹೇಳ್ತಿರ್ತಾನೆ. ಇಂಥವ್ರು ಯಾಕೆ ಸರ್ ನೀವು ಲೇಜಿ ಪರ್ಸನ್ಸ್ ನ ಯಾಕೆ ಇಟ್ಕೊಂಡಿದ್ದೀರಾ, ಆದ್ರೂ ನಿಮ್ ಕಂಪ್ನಿ ಬೆಳೀತಾನೆ ಇದೆ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಬಿಲ್ ಗೇಟ್ಸ್, ಇಲ್ಲ ಸರ್, ಲೇಜಿ ಪರ್ಸನ್ಸ್ ಜಲ್ದಿ ಕೆಲಸ ಮುಗಿಸ್ಬಿಡ್ತಾರೆ, ನನಗೇನ್ ಬೇಕಾಗತ್ತೆ, ವರ್ಕ್ ಆಗೋದು ಮುಖ್ಯ. ಸೊ ಅಂತ ಒಂದು ಅವರ ಒಂದು ಅಟಿಟ್ಯೂಡ್ಸ್ ನ ಸೊ ನಮ್ಮ ಇಂಡಿಯಾದಲ್ಲಿ ನೋಡ್ಬಿಟ್ರೆ ಆಲ್ಮೋಸ್ಟ್ 90% ನಾವೇ ಇರ್ತೀವಿ. ಸೊ ಇದು ಮಾತ್ರ 100% ಸತ್ಯ ಅಂತ ನನಗೆ ಅನ್ಸುತ್ತೆ. ಅದೇ ಬಿಲ್ ಗೇಟ್ಸ್ ಒಂದು ಹೋಟೆಲ್ ಕೂತಿರ್ತಾರೆ. ಸೊ ಹೋಟೆಲ್ ಕೂತಾಗ ತಮ್ಮ ಮಗಳ ಜೊತೆಗೆ ಏನ್ ಮಾಡ್ತಾರೆ, ಟೀ ಕುಡಿತಾರೆ. ಲಾಸ್ಟ್ ಏನಾಗುತ್ತೆ, ಬಿಲ್ ಕೊಡ್ತಾರೆ. ಬಿಲ್ ಕೊಟ್ಟಾಗ ಏನಾಗುತ್ತೆ, ಅವನೇನ್ ಮಾಡ್ತಾರೆ, ಟೀ ಕುಡಿತಾರೆ ಅವ್ರ ಮಗಳು, ಮತ್ತೆ ಇವರು ಟೀ ಕುಡಿತಾರೆ. ಅವ್ರಿಗೆ ಏನು ಟೀ ಕೊಟ್ಟಿರ್ತಾರಲ್ಲ, ಏನಂತಾರೆ ಅವ್ರು, ಲೇಬರ್ಗೆ ಏನ್ ಮಾಡ್ತಾನೆ, ಒಂದು 5 ರೂಪಾಯಿ ಕೊಡ್ತಾನೆ.
ಯಾರು? Bill Gates. So ಮಗಳು ಕೇಳ್ತಾಳೆ, ಅಪ್ಪ ನೀನು ಇಷ್ಟು ದೊಡ್ಡ ಸೌಕರ್ಯ ಇದೆಯಾ, ವರ್ಲ್ಡ್ ಫೇಮಸ್ ಇದೆಯಾ, ನಾನು ಮರ್ಯಾದೆ ತೆಗೆದಲ್ಲ, ಒಂದು 500 ಒಂದು 1000 ರೂಪಾಯಿ ಕೊಡಕ್ ಬೇಡ ಅಂತ ಕೇಳ್ತಾಳೆ. ಅವನೇನ್ ಹೇಳ್ತಾನೆ, ಮಗು ನಿಮ್ಮಪ್ಪ Bill Gates world famous, but ನಮ್ಮಪ್ಪ ಒಬ್ಬ ಕಟ್ಟಿಗೆ ಕಡಿಯೋನು, ಬಡವ ಮಗ ನಾನು ಅಂತಾನೆ. ಸೊ ಇಲ್ಲೇ ಅರ್ಥ ಆಗುತ್ತೆ, ನಾವು ಆದರ್ಶವನ್ನ ಲೈಫಲ್ಲಿ ಇಟ್ಕೊಂಡು ಮುನ್ನೋಗೋಕ್ಕಿಂತ ಅದನ್ನ ದಾರಿಯಲ್ಲಿ ತರಬೇಕು. ಇನ್ನು ನೀವು ಬೆಳಗ್ಗೆಯಿಂದ ಸಂಜೆ ಬಹಳ ಓದ್ತೀರಾ, ಬಟ್ ಏನ್ ಓದಿ ಅನ್ನೋದು ನೆನಪಿರಲ್ಲ. ಕರೆಕ್ಟ್ ಆಗಿ ಸ್ಕೂಲಿಗೆ ಬಂದಿದ್ದೀರಾ, ಕರೆಕ್ಟ್ ಬ್ಯಾಗ್ ತಂದಿದ್ದೀರಾ, ಆಮೇಲೆ ಬಾಕ್ಸ್ ತರ್ತಿದ್ದೀರಾ, ಸೊ ಎಲ್ಲ ತರ್ತಿದ್ದೀರಾ, ಬಟ್ ಏನ್ ಕಲಿತ ಅನ್ನೋದು ಗೊತ್ತಿಲ್ಲ. ಇದು ಹೆಂಗಾಗಿದೆ ಅಂದ್ರೆ, ಬಸ್ ಸ್ಟ್ಯಾಂಡಿಗೆ ಹೋಗ್ತಿರಲ್ಲ ಬಸ್ ಸ್ಟ್ಯಾಂಡಿಗೆ, ಈ ಊರು ಸೆಟ್ ಮಾಡ್ಕೊಂಡು ಬಸ್ ಸ್ಟ್ಯಾಂಡಿಗೆ ಹೋಗ್ತೀರಾ, ಯಾವ ಊರಿಗೆ ಹೋಗ್ಬೇಕಂತ ನೆನ್ಪಿಟ್ಕೊಂಡು ಬಸ್ ಸ್ಟ್ಯಾಂಡಿಗೆ ಹೋಗ್ತಾರೆ, ಬಸ್ ಸ್ಟ್ಯಾಂಡಿಗೆ ಹೋಗಿ ನಿಂತ ಮೇಲೆ ಯೋಚನೆ ಮಾಡ್ತೀರಾ ಎಲ್ಲಿಗೆ ಹೋಗ್ಬೇಕಂತ. ಫಸ್ಟ್ ಏನ್ ಮಾಡಿದ್ರೆ ಥಿಂಕ್ ಮಾಡಿರ್ತೀರ. ಹಂಗೆ ಸ್ಕೂಲಿಗೆ ಬರೋ ಮುಂದೆ ಇವತ್ತು ನಾನು ಏನ್ ಕಲಿಬೇಕು, ಏನ್ ಕಲಿಸ್ತಾರೆ ಅನ್ನೋದನ್ನ ಫಸ್ಟ್ ನೀವು ಪುನರ್ಮನನ ಮಾಡ್ಕೊಂಡ್ ಬಂದ್ರೆ ಅದು ನಿಮ್ಗೆ ಏನಾಗುತ್ತೆ, ಇಂಟ್ರೆಸ್ಟ್ ಬರುತ್ತೆ, ಅದರಿಂದ ಕಲಿಬಹುದು.
ಬಿಟ್ಟು ಅದೇ ಇಂದಿನ ಬೀಳ್ಕೊಡುಗೆ ದಿನ. ಈ ವಿದಾಯ ಬೀಳ್ಕೊಡುಗೆ ಅಂದ್ರೆ ಆಡು ಮಾತಲ್ಲಿ ಉಡಾಕಿ ಹಾಕೋದು ಅಂತ ಅರ್ಥ. ಅಂದ್ರೆ ಅತ್ತೆ ಮನೆಗೆ ಮಗಳನ್ನ ಕಳಿಸುವ ಕಾಲ ಸನ್ನಿಹಿತವಾಗಿದೆ ಎಂದರ್ಥ. ಇದೊಂದು ಅವಿಸ್ಮರಣೀಯ ದಿನ. ಈ ಕ್ಷಣ ಸುಖ ದುಃಖಗಳ ಮಿಶ್ರಣ. ನಾನು ಕಳೆದ ಬಾಲ್ಯದ ಅಂಗಳವನ್ನು ಬಿಟ್ಟು ಹೋಗಬೇಕಲ್ಲ ಅನ್ನೋ ದುಃಖ ಒಂದ್ ಕಡೆ ಇದ್ರೆ, ನನ್ನ ಪದವಿ ಪೂರ್ವ ಶಿಕ್ಷಣಕ್ಕೆ ಹೋಗುತ್ತಿರಲ್ಲ ಎಂಬ ಖುಷಿ ಇನ್ನೊಂದ್ ಕಡೆ. ಕೂಡುವುದು ಸಂಕ್ರಮಣದಂತೆ ಇದ್ದರೂ ವಿದಾಯದ ದಿನ ವಿಷಾದನೀಯ. ಅಂತೆಯೇ ಇದು ಅನಿವಾರ್ಯದ ಘಟ್ಟವೂ ಕೂಡ. ಆದರೆ ಇದು ವಿದಾಯವಲ್ಲ. ಶಿಕ್ಷಕರು ವಿದ್ಯೆಯ ದಾಯಿತ್ವ ಕೊಟ್ಟು ಮಹತ್ವದ ಮೈಲುಗಲ್ಲುಗಳನ್ನು ಸ್ಥಾಪಿಸಲು ಆಶೀರ್ವದಿಸಿ ಕಳಿಸುವ ಅಮೃತಗಳಿಗೆ. ಬಾಲೆಯಾಗಿ ಅರುಣ ತರಗತಿಯಲ್ಲಿ ಪ್ರವೇಶ ಮಾಡಿದಾಗ ದಿಗ್ಭ್ರಮಿತಳಾಗಿದ್ದೆ. ಜಾಯಿಂಟ್ ಫ್ಯಾಮಿಲಿಯಿಂದ ಬಂದಿರೋದ್ರಿಂದ ಒಂಟಿತನ ಕಾಡೋಕ್ ಶುರು ಆಯಿತು. ಕಾಲಕ್ರಮೇಣ ಸಹಪಾಠಿಗಳು ಸಿಕ್ಕಿ ಮೈಚಳಿ ಬಿಟ್ಟು ಟೀಚರ್ಸ್ ಹೇಳಿದ್ದನ್ನ ರೂಢಿಸಿಕೊಂಡೆ. ಎಲ್ಲರೊಳಗೊಂದಾದಂತೆ ಮಂಕುತಿಮ್ಮನಂತೆ. ಮುಂದೆ ಶಾಲೆ ಮನೆಯಂತಾಯ್ತು. SSLC ವರೆಗಿನ 14 ವರ್ಷದ ಬಾಲ್ಯ ನಮಗರಿವಿಲ್ಲದಂತೆ ಕರಗಿ ಹೋಯಿತು. ಜವಾಬ್ದಾರಿ ಇಲ್ಲದ ದಿನಗಳೆಂದರೆ ಅದು ಬಾಲ್ಯ ಮಾತ್ರ. ಅದಕ್ಕೆಂದೇ ಹೇಳೋದು ಬಾಲ್ಯ ಬಲು ಮೌಲ್ಯ ಎಂದು. ಇನ್ನು ಶಿಕ್ಷಕರುಗಳ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆನೆ. ತಮ್ಮ ವೈಯಕ್ತಿಕ ಜೀವನಕ್ಕೆ ಒತ್ತು ಕೊಡದೆ ನಮಗೆ ಓದು ಓದು ಅಂತ ಅವಲತ್ತುಕೊಂಡಿದ್ದೇ ಹೆಚ್ಚು. 14 ವರ್ಷದ ನಮ್ಮ ಅವರ ಒಡನಾಟದಲ್ಲಿ ನಮ್ಮ ತುಂಟಾಟ, ನಾವು ತಂದಿದ್ದ ತೊಂದರೆಗಳು, ನಮ್ಮ ಕಿರುಕುಳ ಎಲ್ಲವುಗಳನ್ನು ಸಹಿಸಿಕೊಂಡು ಸಮಾಧಾನಿಯಾಗಿ ಸಾತ್ವಿಕ ಕೋಪದಿಂದ ದಂಡಿಸಿ ಉತ್ತಮ ವಿದ್ಯಾರ್ಥಿಗಳನ್ನಾಗಿ ಬೆಳೆಸಿದ ಮಾತೃ ಹೃದಯಗಳು ನಮ್ಮ ಈ ಗುರು ಬಳಗ. ಅದಕ್ಕೆ ವೇದ ಹೇಳ್ತದೆ ಆಚಾರ್ಯ ದೇವೋ ಭವ ಎಂದು. ಅಂದರೆ ಗುರು ಸಾರ್ವಭೌಮ ದೈವ ಸ್ವರೂಪಿ. ಇಲ್ಲಿನ ಶಿಕ್ಷಕರು ಅಮರಶಿಲ್ಪಿಯಾಗಿದ್ದಾರೆ. ಅಮರಶಿಲ್ಪಿಯಾಗಿದ್ದ ನಮಗೆ ಗುಣಮಟ್ಟದ ಶಿಕ್ಷಣ ನೀಡಿ ಜೀವ ಕಳೆ ತುಂಬಿ ಚಲಶಿಲ್ಪವಾಗಿಸಿದ್ದಾರೆ.
ನಮ್ಮ ಎಕ್ಸಾಮ್ ಇವತ್ತಿಗೆ ಬರೀ 14 ದಿನ ಉಳಿದ್ವು. ಪರೀಕ್ಷೆಯನ್ನು ಉತ್ತಮವಾಗಿ ಬರೆದು ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ಶಾಲೆಗೆ ಕೀರ್ತಿ ತರುವ ಮಟ್ಟಕ್ಕೆ ನಮ್ಮ ಮೇಷ್ಟ್ರುಗಳು ನಮ್ಮನ್ನು ಸನ್ನದ್ಧಗೊಳಿಸಿದ್ದಾರೆ. ಈ ಸಂಸ್ಥೆಯಲ್ಲಿ ಕಲಿತ ನನ್ನ ಅಣ್ಣ ಅಕ್ಕಂದಿರು ಉತ್ತಮ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಅಂತವರನ್ನ ಗುರುತಿಸಿ, ಕರೆಯಿಸಿ ಸನ್ಮಾನಿಸಿದ್ದನ್ನು ನಾವು ಕಂಡಿದ್ದೇವೆ. ಇಂತಹ ಶ್ರೇಷ್ಠ ಕಾರ್ಯವನ್ನು ಶಾಲಾ ಆಡಳಿತ ಮಂಡಳಿ ಚಾಚೂ ತಪ್ಪದೆ ಮಾಡುತ್ತಾ ಬಂದಿದೆ. ಶಾಲಾ ಆಡಳಿತ ಮಂಡಳಿಯವರು ಶಿಕ್ಷಣ ಪ್ರೇಮಿಗಳಾಗಿದ್ದಾರೆ. ಅವರ ಪ್ರತ್ಯಕ್ಷ ಹಾಗೂ ಪರೋಕ್ಷ ಸಹಕಾರದಿಂದ ಇದು ಸಾಧ್ಯವಾಗುತ್ತಿದ್ದು, ಪಾಲಕ, ಬಾಲಕ, ಶಿಕ್ಷಕ ಈ ಮೂವರನ್ನು ತಮ್ಮ ಅಂತರಂಗಕ್ಕೆ ತೆಗೆದುಕೊಂಡು ಕಾಲಕಾಲಕ್ಕೆ ಬೇಕಾದ ಶೈಕ್ಷಣಿಕ ಮಾರ್ಪಾಡುಗಳನ್ನು ಮಾಡುತ್ತಾ ಕಲಿಕಾ ವಾತಾವರಣವನ್ನು ನಿರ್ಮಿಸಿ ತನ್ನದೇ ಛಾಪು ಮೂಡಿಸುವಲ್ಲಿ ಈ ಸಂಸ್ಥೆ ಯಶಸ್ವಿಯಾಗುತ್ತಿದೆ. ಈ ಎಲ್ಲಾ ಕಾರಣಗಳಿಂದ ಇಂದು ನಮ್ಮ ಶಾಲೆ ನಗರದ ಉತ್ತಮ ಶಾಲೆಗಳಲ್ಲಿ ಒಂದಾಗಿದೆ. ಇನ್ನು ನಮ್ಮ ಆಯಮ್ಮರವರು, ಇನ್ಮೇಲೆ ಅವ್ರನ್ನ ಆಯಮ್ಮ ಆಂಟಿ ಅನ್ನೋದನ್ನ ನಿಲ್ಸ್ರಿ, ಅದ್ರ ಬದಲು ಆಯಮ್ಮ ಅನ್ನೋ ಅಭ್ಯಾಸ ಮಾಡ್ಕೊಳ್ರಿ. ಆಯಿ ಅಂದ್ರೆ ತಾಯಿ ಅಂತ ಅರ್ಥ. ನಮ್ಮ ಮನೆಯೊಳಗ ಹೆಂಗ ನಮ್ಮ ತಾಯಿ ನಮ್ಗೆ ಬೇಕಾದಲ್ಲಿ ಎಲ್ಲಾ ಕೆಲಸಗಳನ್ನ ಹೆಂಗ ತಪ್ಪದೆ ಚಾಚು ಅಚ್ಚುಕಟ್ಟಾಗಿ ಮಾಡ್ತಾರೋ ಹಂಗೆ ಇವರು ಕೂಡ ಎಲ್ಲರಿಗೂ ಮೆಚ್ಚುವಂತ ಕೆಲಸ ಮಾಡ್ತಾನೆ ಇದ್ದಾರೆ. ಅವರಿಗೂ ಅಭಿನಂದನೆಗಳನ್ನು ತಿಳಿಸುತ್ತಾ, ನ ಸುಖಂ ವೇದಶಾಸ್ತ್ರೇಶು ನ ಸುಖಂ ಮಂತ್ರಯಂತ್ರಕ್ಕೆ ಗುರು ಪ್ರಸಾದದನ್ಯತ್ರ ಸುಖಂ ನಾಸ್ತಿ ಮಹೀತಲೆ. ಗುರುವಿನ ಆಶೀರ್ವಾದವೇ ನಮಗೆ ಶ್ರೀರಕ್ಷೆ. ನಮ್ಮ ತಪ್ಪುಗಳನ್ನು ಮನ್ನಿಸಿರೆಂದು ಶುಭಾಶಿಸಿ ಆಶೀರ್ವದಿಸಿ ಕಳಿಸಿಕೊಡಬೇಕೆಂದು ಮತ್ತೊಮ್ಮೆ ಶಿರಬಾಗಿ ನಮಸ್ಕರಿಸುವೆ. ಜೈ ಗುರುದೇವ್.
ಅಲ್ಲ ಅಂತ ಟೀಚರ್ಸು ಸಿಗೋಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
Destinations. We all are were dreaming since long. We had spent 13 years of our lives in this school. The school gives us many memories. It's like yesterday when we joined this school, so many memories, good and bad, in our mind so fresh, like it just yesterday. The environment is strict, still friendly and motivated. Our teachers are very supportive and very kind. The supportive made us what we are today. We are really grateful and always be. They told me as the best student on achieve my any limit with the best teacher at reach. It is our responsibility to prove them they are structured of our lives such a way that we are always on the correct track.
The support is always there when we are in need.
Sir ಅವರಿಗೆ ವಂದನೆಗಳನ್ನು ತಿಳಿಸುತ್ತೇನೆ. ಇತಿಹಾಸವನ್ನು ತಿಳಿದವನು ಇತಿಹಾಸ ಸೃಷ್ಟಿಸುವನು ಮಕ್ಕಳೇ ಎಂದು ತಿಳುವಳಿಕೆ ಹೇಳಿದ ಸಮಾಜ ಶಿಕ್ಷಕರಾದ ಶ್ರೀಮತಿ ಪ್ರತಿಮಾ ಮಿಸ್ ಅವರಿಗೆ ವಂದನೆಗಳನ್ನು ತಿಳಿಸುತ್ತೇನೆ. ಮೇಲೆ ಏರಿದ್ದು ಕೆಳಗೆ ಇಳಿಯಲೇಬೇಕು. ಇದು ಗುರುತ್ವಾಕರ್ಷಣೆ ಅಷ್ಟೇ ಅಲ್ಲ, ನಮ್ಮ ಜೀವನದ ನಿಯಮವೂ ಹೌದು ಎಂದು ಬುದ್ಧಿ ಹೇಳಿದ ವಿಜ್ಞಾನ ಶಿಕ್ಷಕರಾದ ಶ್ರೀ ಸಿದ್ದಲಿಂಗಪ್ಪ ಸರ್ ಅವರಿಗೆ ವಂದನೆಗಳನ್ನು ತಿಳಿಸುತ್ತೇನೆ. ತಪ್ಪು.
ಅಂತಾರಲ್ಲ, ಆ ಥರ ನೀವು ಹೊಗಳಿದ್ರೆ ನಮ್ಮ ಟೀಚರ್ಸ್ನ, ಅದು ಆಗಬಾರ್ದು. ಆ ರೀತಿ ನಮಗೆ ನಾನು ನಮ್ಮ ಟೀಚರ್ಸ್ ಇಷ್ಟು ಹೊಗಳಿಸ್ಕೊಳಕ್ಕೆ ಯೋಗ್ಯದರಲ್ಲಪ್ಪ ಅಂತ ಹೇಳಿ ನನಗೆ ನಿಜವಾಗ್ಲೂ ನನಗೆ ಸಂತೋಷ ಅನ್ನಿಸ್ತು. ಆದರೆ ಅದು ಹೊಗಳಿ ಹೊಗಳಿ ಒಂದೇ ಸೂಲ ಕೇರಿಸಿದರೆಯ ಅಂತಾರಲ್ಲ, ಆ ಥರ ಆಗಬಾರ್ದು. ನಾನು ಸುಮಾರು ಈಗ ಈ ಎಲ್ಲ ಶಿಕ್ಷಕ ಶಿಕ್ಷಕಿಯರನ್ನು ನಾನು ನೋಡ್ತಾ ಇರ್ತೀನಿ ರೆಗ್ಯುಲರ್ ಆಗಿ. ಅವರೆಲ್ಲರೂ ಬಹಳಷ್ಟು ಪ್ರಯತ್ನ ಮಾಡ್ತಾರೆ. ಅದಕ್ಕೂ ಆಮೇಲೆ ಚಂದ್ರೇಗೌಡರಿಗೆ ಕೇಳ್ತಾ ಇರ್ತೀನಿ, ಯಾರಪ್ಪ ಏನು ಕ್ಲಾಸ್ ತಗೊಂತಾರೆ ಇಲ್ಲೋ, ಏನು ಮಾಡ್ತಾ ಇದ್ದಾರೆ ಏನಿಲ್ಲ ಅಂತ. ಅದನ್ನು ನೋಡ್ಕೊಳ್ತಾ ಇರ್ತೀವಿ ನಾವು ಕೂಡ. ಅದು ನಿಜವಾಗಿಯೂ ಅವರು ಈ ಹೊಗಳಿಕೆಗೆ ಯೋಗ್ಯರದರ ಅಂತ ಅನಿಸ್ತು. ಅದರಲ್ಲೂ 26 ಜನವರಿ ಪ್ರೋಗ್ರಾಮ್ ನೋಡಿದಾಗ ಡ್ಯಾನ್ಸ್ ಟೀಚರ್ ಬರಲಿಲ್ಲ ಅಂತ ಹೇಳಿ ನಮ್ಮ ಟೀಚರ್ಸೇ ಎಲ್ಲರೂ ತಾವು ಒಂದು ಪ್ರೋಗ್ರಾಮ್ ಮಾಡಿ ಅದನ್ನ ಇಷ್ಟು ಸಕ್ಸಸ್ಫುಲ್ ಆಗಿ ಮಾಡಿದ್ರು. ಅದಕ್ಕೆ ನಿಜವಾಗಿ ಫಸ್ಟ್ ಪ್ರೈಸ್ ಬರಬೇಕಾಗಿತ್ತು. ಯಾರೋ ಏನೋ ಪಾಲಿಟಿಕ್ಸ್ ಮಾಡಿ ಪಾಲಿಟಿಕಲ್ ಇದನ್ನು ಮಾಡಿ ಸೆಕೆಂಡ್ ಪ್ರೈಸ್ ಕೊಟ್ಟರು. ನನಗೆ ಅದು ಸೆಕೆಂಡ್ ಪ್ರೈಸ್ ನನಗೆ ಬೇಕಾಗಿರಲಿಲ್ಲ. ನನಗೆ ಬೇಕಾಗಿರೋದು ಫಸ್ಟ್ ಪ್ರೈಸು. ಅದು ಫಸ್ಟ್ ಪ್ರೈಸ್ ಬಂದಿದೆ. ಜನರ ಬಾಯಲ್ಲಿ ಫಸ್ಟ್ ಪ್ರೈಸ್ ಅಂದರೆ ನಮ್ಮ ಸ್ಕೂಲ್ಗೆ ಕೊಟ್ಟಿದ್ದಾರೆ. ಅದಕ್ಕೆ ಅವರು 3 ದಿವಸ, ಮೂರೇ ದಿವಸದಲ್ಲಿ ಅಷ್ಟು ಚೆನ್ನಾಗಿ ನಮ್ಮ ಹುಡುಗರನ್ನ ಟ್ರೈನಿಂಗ್ ಮಾಡಿ ಆ ರೀತಿ ಇದು ಮಾಡಿದ್ ನೋಡಿದ್ರೆ ನನಗೆ ನಿಜವಾಗ್ಲೂ ಬಹಳ ಸಂತೋಷ ಅನಿಸ್ತು. ಅದ್ರ ಸಲುವಾಗಿನೇ ನಾನು 26 ಜನವರಿ ನನ್ನ ಕೆಲಸ ಬಿಟ್ಟು ನಾನು ಅಲ್ಲಿ ನಿಮ್ಮನ್ನು ನೋಡಿ ಬಂದಿದ್ದೆ. ಈಗ 10ನೇ ಕ್ಲಾಸು ಮತ್ತು 7ನೇ ಕ್ಲಾಸ್ನ ಹುಡುಗರು ನೀವು ಬೀಳ್ಕೊಟ್ಟು ಹೋಗ್ತಾ ಇದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. 10ನೇ ಕ್ಲಾಸ್ನವರು ಬೀಳ್ಕೊಟ್ಟು ಕೆಲವರು ಹೋಗ್ಬೋದು, ಆದ್ರೆ 7ನೇ ಕ್ಲಾಸ್ನವರು ಜಾಸ್ತಿ ಏನು ಹೋಗ್ಲಿಕ್ಕಿಲ್ಲ. ಯಾಕಂದ್ರೆ ನಮ್ಮಲ್ಲಿ 8ನೇ ಕ್ಲಾಸು ಕನ್ನಡ ಇಂಗ್ಲೀಷ್ ಐತೆ. ಆಮೇಲೆ PUC science, PUC arts, PUC commerce ಮೂರು ಇದಾವೆ ನಮ್ಮಲ್ಲಿ. ಅದರಲ್ಲೂ ಲಾಸ್ಟ್ ಇಯರ್ ನಮ್ಮ PUC science result ನೋಡಿ ನನಗೆ ಆಶ್ಚರ್ಯ ಆಗಿತ್ತು. ಯಾಕೆಂದ್ರೆ ಕುಳಿತಿದ್ದು ಕೇವಲ 11 ಹುಡುಗರು. 11 ಹುಡುಗರಲ್ಲಿ 3 ಹುಡುಗರು ಫಸ್ಟ್ ಕ್ಲಾಸ್ ಡಿಸ್ಟಿಂಕ್ಷನ್.
ನನಗೆ ನಿಜವಾಗ ಅವ್ರು ನೋಡಿ ಆಶ್ಚರ್ಯ ಆಯ್ತು, ನಮ್ಮ ಹುಡುಗರು. ಯಾಕಂದ್ರೆ ಇಲ್ಲಿ ವಿದ್ಯಾನಿಕೇತನ ಐತೆ, ಇನ್ನೊಂದು ಬೇರೆ ಬೇರೆ ಕಾಲೇಜ್ ಇದಾವೆ, ಅವಕ್ಕೆಲ್ಲ ಅವರು 1,50,000, 2 ಲಕ್ಷ, 2.5 ಲಕ್ಷ ಫೀಸ್ ತಗೊಳ್ತಾರೆ. ಅಂತ ಕಾಲೇಜಿನಲ್ಲಿ ಓದಿದ ಹುಡುಗರಿಗಿಂತ ನಮ್ಮ ಹುಡುಗರು ಅಷ್ಟು ಚೆನ್ನಾಗಿ ರಿಸಲ್ಟ್ ತಂದಿರಲ್ಲ. ಅದು ನೋಡಿ ನಿಜವಾಗಿಯೂ ನನಗೆ ಆಶ್ಚರ್ಯ ಆಯ್ತು. ಅದಕ್ಕೆ ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ನೀವು ಸಾಯಂಕಾಲ ಫುಲ್ ಟೈಮ್ ಆಗಿ ಸೈನ್ಸ್ ಹುಡುಗರಿಗೆ ಟೀಚ್ ಮಾಡಲಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಅದ್ರಂಗೆ ಅವ್ರು ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ಹಾಲಿಡೇಸ್ನಲ್ಲೂ ಕೂಡ ಅವರು ಟೀಚಿಂಗ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರ ಸ್ಕೂಲ್ಗಳಿಗೆ, ಅವ್ರ ಕಾಲೇಜಸ್ಗಳಿಗೆ ನಮ್ಮ ಕಾಲೇಜ್ ಯಾವಾಗಲೂ ಕಡಿಮೆ ಇರಬಾರದು ಅನ್ನೋದೇ ಒಂದು ನನ್ನ ಉದ್ದೇಶ. ಆಮೇಲೆ ನೀವು ಇಲ್ಲಿ ನಾನು ನೋಡ್ದಂಗೆ ಈ ಒಂದು 10-11 ವರ್ಷದಲ್ಲಿ ನೀವೆಲ್ಲ ಇಲ್ಲಿ ಓದಿದ್ದೀರಿ, ನೀವು ನಿಮ್ಮ ನಡವಳಿಕೆಗಳನ್ನ ಚೆನ್ನಾಗೇ ಇಟ್ಕೊಂಡಿದ್ದೀರಿ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲೂ ಕೂಡ ನೀವು ಸರಿಯಾಗಿ ಪಾಲ್ಗೊಂಡಿದ್ದೀರಿ. ಇದೇ ರೀತಿ ಮುಂದೆ ಕೂಡ ನೀವು ಜೀವನದಲ್ಲಿ ಉತ್ತಮ ನಾಗರಿಕರಾಗ್ತೀರಿ ಅಂತ ಆಶಿಸ್ತೀನಿ. ಅದೇ ರೀತಿ ನಿಮ್ಮ ಭವಿಷ್ಯದಲ್ಲಿ ನೀವು ಒಳ್ಳೆಯ ರೀತಿಯಲ್ಲಿ ಓದಿ ಮುಂದಿನ ಪ್ರಜೆಗಳಾಗ್ತೀರಿ, ಒಳ್ಳೆ ಒಳ್ಳೆ ಉದ್ಯೋಗಕ್ಕೆ ಹೋಗ್ತೀರಿ ಅಂತ ಆಶಿಸಿ ನಿಮ್ಗೆಲ್ಲರಿಗೂ ಗುಡ್ ಲಕ್ ಹೇಳ್ತೀನಿ. ನನಗೆ ಟೈಮ್ ಇಲ್ಲ, ಟೈಮ್ ಇಲ್ಲ ನಿಮ್ ಜೊತೆಗೇನೆ ಕೂಡ್ಬೇಕು ಅನಿಸ್ತದೆ. ಆದರೆ.
ಅಂದರೆ ಕನಿಷ್ಠ 6 ತಾಸುಗಳ ಕಾಲ, ಅಂದರೆ ಫಸ್ಟ್ ಟರ್ಮ್ನಲ್ಲಿ 6 ತಾಸು, 3 ತಾಸು ಮತ್ತು ಸೆಕೆಂಡ್ ಟರ್ಮ್ 6 ತಾಸು ನಿಮ್ಮನ್ನು ಉದ್ದೇಶಿಸಿ ಹೇಗೆ ಅಧ್ಯಯನ ಮಾಡಬೇಕು, ಹೇಗೆ ಟೈಮ್ ಟೇಬಲ್ ಮಾಡ್ಕೋಬೇಕು, ಹೇಗೆ ಮೊಬೈಲನ್ನು ಅವಾಯ್ಡ್ ಮಾಡಬೇಕು, ಹೇಗೆ ನೆನಪಿನಲ್ಲಿ ಇಟ್ಕೊಳ್ಬೇಕು, ನೆನಪಿನಲ್ಲಿ ಇಟ್ಕೊಳ್ಬೇಕಾದ್ರೆ ಏನು ಮಾಡಬೇಕು. ಈಗಾಗಲೇ ಉಲ್ಲಾಸ್ ರೆಡ್ಡಿ ಸರ್ ಹೇಳಿದ್ರು, ಕೆಲವು ಹುಡುಗರು ನೆನಪಿರಲ್ಲ ಅಂತ. ನೆನಪಿರಲ್ಲ ಅಂದ್ರೆ ಏನಂದ್ರೆ ಅಲ್ಲಿ ನೆನಪಿಟ್ಕೊಂಡು ಓದಲ್ಲ. ಸಿನಿಮಾಕ್ಕಾದ್ರೆ ಖುಷಿ ಖುಷಿಯಿಂದ ಹೋಗ್ತೀರಿ, ತುಂಬ ಬಹಳಷ್ಟು ಆಸಕ್ತಿಯಿಂದ ಹೋಗ್ತೀರಿ. ಅಲ್ಲಿ ನೋಟ್ಬುಕ್ ಇರಲ್ಲ, ಪೆನ್ ಇರಲ್ಲ, ಎನಿ ಡೌಟ್ ಅಂತ ಕೇಳೋದಿಲ್ಲ, ಮತ್ತೆ ಏನಾದರೂ ಈ ಕಡೆ ಲಕ್ಷ್ಯ ಕೊಡ್ರಿ ಅನ್ನೋರಿಲ್ಲ. ನಾವು ಕ್ಲಾಸ್ ಪ್ರತಿ ಕ್ಲಾಸ್ನಾಗ ಅಟೆನ್ಷನ್ ಏರ್ ಅಂತ ಹೇಳ್ತಿರ್ತೀವಿ, ಪ್ಲೀಸ್ ಈ ಕಡೆ ಗಮನ ಕೊಡ್ರಿ ಅಂತ ಹೇಳ್ತಿರ್ತೀವಿ, ಹಾಗೆ ನೋಟ್ಸ್ ಮಾಡ್ಕೊಳ್ರಿ ಅಂತ ಹೇಳ್ತಿರ್ತೀವಿ. ಇವನ್ನೆಲ್ಲ ಹೇಳಿ ಹೇಳಿ ನಾವು ಪಾಠ ಹೇಳಿದ್ರೆ ನೆನಪಿರಲ್ಲ ಅಂದ್ರೆ ಏನರ್ಥ? ನೀವು ಆಸಕ್ತಿಯಿಂದ ಕೇಳಿಲ್ಲ ಅಂತ ಅರ್ಥ. ಅದಕ್ಕೆ ನಾನು ಮೋಟಿವೇಶನ್ ಕ್ಲಾಸ್ನಲ್ಲಿ ಹೇಳಿದ್ದೇನೆ, ನೀವು ಯಾವುದೇ ವಿಷಯವನ್ನು ಆಸಕ್ತಿ ಇಟ್ಕೊಂಡು ಕೇಳಿದ್ರೆ ಖಂಡಿತ ಅದು ನೆನಪಿನಲ್ಲಿ ಉಳಿತದೆ, ಮತ್ತೆ ಅದನ್ನು ಟೆನ್ಷನ್ ಮಾಡ್ಕೋಬಾರ್ದು. ಬಹಳ ಜನ ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ತಾರ, ಓದಿದ್ದು ಮನನ ಮಾಡ್ಕೊಂಡಿರ್ತಾರ. ಇನ್ನು ಕೆಲವು ಮಂದಿ ಪೇರೆಂಟ್ಸ್ ನನ್ನ ಮುಂದೆ, ನಾನು 40 ವರ್ಷಗಳ ಕಾಲ ಲೆಕ್ಚರ್ ಆಗಿ ವರ್ಕ್ ಮಾಡಿರೋದ್ರಿಂದ ಬಹಳಷ್ಟು ವಿದ್ಯಾರ್ಥಿಗಳು ಪರೀಕ್ಷೆ ಬಂದ ಕೂಡ ನಾನೆಲ್ಲ ಮರ್ತೋಗ್ಬಿಡ್ತೀನಿ, ಅದು ಭಯ.
ನೀವು ಪರೀಕ್ಷೆಗೂ ಕೂಡ ಅತ್ಯಂತ ಸಂಭ್ರಮದಿಂದ, ಸಡಗರದಿಂದ, ಆತ್ಮವಿಶ್ವಾಸದಿಂದ ಬರಬೇಕು. ಸಿನಿಮಾ ಥಿಯೇಟರ್ಗೆ ಹೋಗೋತ್ತಿಗೆ ಎಷ್ಟು ಖುಷಿ ಖುಷಿಯಾಗಿ ಬರ್ತೀರೋ ಅಷ್ಟೇ ಖುಷಿ ಖುಷಿಯಾಗಿ ಆತ್ಮವಿಶ್ವಾಸದಿಂದ ಎಕ್ಸಾಮ್ ಹಾಲಿಗೆ ಬರ್ರಿ. ಕ್ವಶನ್ ಪೇಪರ್ ನೋಡಿದ ತಕ್ಷಣ ತಾನೇ ನೆನಪಾಗ್ತದೆ. Human mind is like that. ಮನುಷ್ಯನ ಹಾಗೆ ನೀವು ಏನೋ ಗಲಾಟೆ ಮಾಡಲಾರ್ದೆ ಅಥವಾ ಕಾಮ್ ಆಗಿ ಟೆನ್ಷನ್ ಆಗ್ಲಾರ್ದೆ ಕ್ವಶನ್ ಪೇಪರ್ ಮೆಲ್ಲಕ್ಕೆ ನೀವು ರೀಡ್ ಮಾಡ್ಕೊಂತ ಹೋಗ್ರಿ. ಪ್ರತಿ ಪ್ರಶ್ನೆಗೂ ಆನ್ಸರ್ ನೆನಪಾಗ್ತದೆ. ಮುಂದೆ ನೀವೇ ಹೊರಗೆ ಬಂದಂತ ಹೇಳ್ತೀರಿ, ನಾನು ಎಲ್ಲ ಬರ್ದೆ ಹೋಗುವಾಗ ಏನಂತೀರಿ, ಏನ್ ಬರ್ತೀನಿ ಏನೋ ಗೊತ್ತಿಲ್ಲ ಅಂತೀರಿ. ಹೊರಗೆ ಬಂದ್ಮೇಲೆ ನಿಮ್ಮನ್ನು ಕೇಳ್ತಾರೆ, ನಮ್ಮ ಫ್ರೆಂಡ್ ಹೆಂಗ್ ಬರ್ದೆ ಅಂತ. ಎಲ್ಲ ಬರ್ದೆ, ಇನ್ನೂ ಬರೆಯೋದಿತ್ತು, ಟೈಮ್ ಸಾಲಿಲ್ಲ, ಪೇಪರ್ ಕಸ್ಕೊಂಡ್ಬಿಟ್ರ. ಸೊ ಏನಿಲ್ಲ, ನೀವು ಆರಾಮಾಗಿ ಹೋಗ್ರಿ. ಆರಾಮಾಗಿ ಹೋಗ್ರಂದ್ರೆ ಮೊದಲು ಅಧ್ಯಯನ ಮಾಡಿ ಹೋಗ್ರಿ. ನಾನು ಆರಾಮಾಗಿ ಹೋಗ್ರಿ ಅಂತ ಹೇಳೋದು ಸರ್ ಅಂತ ಇವತ್ತಿನ ತುಂಬ ಹೊತ್ತು ಮಲ್ಕೊಂಬಿಟ್ಟಿರಿ. ಆಮೇಲೆ ಮತ್ತೆ ಸೆಕ್ರೆಟರಿ ಸರ್ ಜೊತೆಗೆ ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ದಯವಿಟ್ಟು ಅಧ್ಯಯನ ಮಾಡ್ರಿ. ನಾನು ಈಗಾಗಲೇ ಹೇಳಿದಂತೆ ಕನಿಷ್ಠ 5-6 ತಾಸಾದರೂ ಒಬ್ಬ ವಿದ್ಯಾರ್ಥಿನಿ ಓದಲೇಬೇಕು. ನೀವು ಆ ಟೈಮ್ ಟೇಬಲ್ ಕೂಡ ಹಾಕೊಂಡಿದ್ದೀರಿ, ಆ ಪ್ರಕಾರ ಅಭ್ಯಾಸ ಮಾಡ್ತೀರಿ ಅಂತ ನಾನು ನಂಬಿದ್ದೇನೆ. ಅಧ್ಯಯನ ಮಾಡ್ರಿ. ಅಧ್ಯಯನ ಮಾಡಬೇಕಾದಾಗ ತುಂಬಾ ಪರಿಶ್ರಮ ಪಡಬೇಕಾಗ್ತದೆ. ಸುಮ್ಮನೆ ಬೇಕು ಬೇಡ ಓದುವಂಥದ್ದಲ್ಲ, ಕಷ್ಟಪಟ್ಟು ಓದ್ಬೇಕಾಗ್ತದೆ, ಇಷ್ಟಪಟ್ಟು ಓದ್ಬೇಕಾಗ್ತದೆ. ಅದು ಒಂಥರ ಗೇಮ್ ತರ ನೋಡ್ಬೇಕಾಗ್ತದೆ. ಸೊ ಮ್ಯಾಥಮೆಟಿಕ್ಸ್ ಮಾಡ್ಬೇಕಾದಾಗ ಅದೊಂಥರ ಗೇಮ್ ತರ ಇರ್ಬೇಕು. ಫಾರ್ಮುಲಾ ನೆನ್ಪಿಟ್ಕೊಳ್ಬೇಕಾದ್ರೂ ಕೂಡ ಗೇಮ್ ತರ ಇರ್ಬೇಕು. ಕವನಗಳನ್ನು ಓದುವಾಗ ಸಿನಿಮಾ ಆ ಥರ ಪ್ರಾಕ್ಟೀಸ್ ಮಾಡ್ಬೇಕು, ತಾನೇ ಬರ್ತದೆ. ಸೊ ಅದಕ್ಕೆ ನೀವು ಆ ಮಾಡ್ತಾ ಹೋಗ್ರಿ ಅಂತ ಹೇಳ್ತೀನಿ.